Hi friends, welcome to Usha Fun Foods. ನಾನಿವತ್ತು ಪೈನಾಪಲ್ಲಿಂದ ಒಂದು jam ಥರ ಮಾಡೋದು, murabba ಅಂತಲೂ ಅಂತೀವಿ, ಆಮೇಲೆ melogara ಅಂತಲೂ ಅನ್ಬೋದು. ತುಂಬ ಚೆನ್ನಾಗಿರುತ್ತೆ. ಅದನ್ನು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ಪೈನಾಪಲನ್ನು. ಈಗ ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈ ಹೆಚ್ಕೊಂಡಿರೋ ಹೋಳನ್ನು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಈ ಹೋಳಿಗೆ ಸಿಹಿ ಆಗೋ ಹಾಗೆ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಒಂದು 3-4 ಚಮಚ ಬೆಲ್ಲ ಬೇಕಾಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸಕ್ಕರೆನೂ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋತೀನಿ. ನೀರು ಹಾಕಿ ಬೇಯೋಕೆ ಇಟ್ಕೋಬೇಕು. ಇದನ್ನು ಬೇಯೋಕೆ ಇಟ್ಕೋತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೋಬೇಕು ಉಪ್ಪು ಬೆಲ್ಲದಲ್ಲಿ. ಈಗ ಇದು ಚೆನ್ನಾಗಿ ಬೆಂದಿದೆ. ಇದು ಪಾಕ ಬರೋ ಅಷ್ಟು ಸಕ್ಕರೆನ ಅಥವಾ ಬೆಲ್ಲನ ಹಾಕ್ಕೋಬೇಕೀಗ. ನಾನು ಸಕ್ಕರೆನೇ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ದಿವಸ ಇಟ್ಕೋಬೋದು, ಬೆಲ್ಲ ಹಾಕಿದ್ರೂ ಇಟ್ಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕಾಳುಮೆಣಸಿನ ಪುಡಿಯನ್ನು ಸೇರಿಸ್ಕೋಬೇಕು, ತುಂಬ ರುಚಿಯಾಗಿರುತ್ತೆ ಅದನ್ನ ಹಾಕೋದ್ರಿಂದ. ಈಗ ಇದು ಚೆನ್ನಾಗಿ ಕುದಿದು ಪಾಕ ಬರಬೇಕು. ಈಗ ರುಚಿ ರುಚಿಯಾದ ಅನಾನಸ್ jam ರೆಡಿಯಾಗಿದೆ. ಚಪಾತಿಗೆ, ದೋಸೆಗೆ, ಮೊಸರನ್ನದ ಜೊತೆಗೆ ಎಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye bye.